ನನ್ನ ತಾಯಿಯ ಆ ಜನಪದವನ್ನು ನಾನೇನಾದ್ರೂ ಮುಂದುವರಿಸಬೇಕು ಅಂತ ಹೇಳಿ ನಾನು ಹಲವು ವರ್ಷಗಳ ಕಾಲ ತುಮಕೂರು ಜಿಲ್ಲೆಯಲ್ಲಿ ಶಿರಾದಲ್ಲಿ ನಾನು ಶಿಕ್ಷಕನಾಗಿ ಹೋಗಿ ಅಲ್ಲಿ ಜನಪದವನ್ನ ಅಭ್ಯಾಸ ಮಾಡಿ ಬಹಳಷ್ಟು ಕಲಿತು ನಂತರ ಶಿಕ್ಷಕ ವೃತ್ತಿಯನ್ನ ಬಿಟ್ಟು ನಾನು ಬೆಂಗಳೂರಿಗೆ ಬಂದು ನೆಲೆಸಿದೆ. ಅಲ್ಲಿಂದ ನನಗೆ ದೇಶ ವಿದೇಶಗಳಲ್ಲಿ ಕಾರ್ಯಕ್ರಮಗಳು ನೀಡಿ ಒಟ್ಟು ನಾನು ಇಲ್ಲಿಯವರೆಗೆ 69 ದೇಶಗಳಲ್ಲಿ ಕಾರ್ಯಕ್ರಮವನ್ನು ನೀಡಿದ್ದೇನೆ. ಅದು ಒಬ್ಬ ಜಾನಪದ ಹಾಡುಗಾರ ಇಷ್ಟು ದೇಶಗಳಲ್ಲಿ ಕರ್ನಾಟಕದ ಅದೊಂದು ಮೈಲಿಗಲ್ಲು. ಮತ್ತೆ ಇನ್ನೂ ಅನೇಕ ದೇಶಗಳು ಉಳಿದಿವೆ. ನನ್ನ ಬಯಕೆ ಒಂದು 100 ದೇಶನಾದ್ರೂ ಜಾನಪದವನ್ನು ತೆಗೆದುಕೊಂಡು ಹೋಗ್ಬೇಕು ಅನ್ನೋದು ನನ್ನ ಆಸೆ. ಹಾಗೇನೆ ನಾನೊಬ್ಬ ಬೆಳೆದ್ರೆ ಸಾಲದು, ನನ್ನ ಜೊತೆ ಇನ್ನೂ ಅನೇಕರನ್ನ ಬೆಳೆಸ್ಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ಈಗ ಹೊಸದಾಗಿ ಒಂದು ಕಾರ್ಯಕ್ರಮವನ್ನ ರೂಪಿಸಿದ್ದೇನೆ. ಅದರ ಹೆಸರು ಜಗ್ಗಣಕ್ಕ ಅಂತೇಳಿ. ಜಗ್ಗಣಕ್ಕ ಅನ್ನೋದು ನಮ್ಮ ಜಾನಪದದ ಒಂದು ಶಬ್ದ. ಆ ಶಬ್ದವನ್ನೇ ಇಟ್ಟುಕೊಂಡು ಇಲ್ಲಿ ನಾವು ಒಂದು ಕಾರ್ಯಕ್ರಮವನ್ನ ಆಯೋಜಿಸ್ಬೇಕು ಅಂತ ಕೇಳಿದಾಗ ಇವತ್ತು ನನಗೆ ಬಹಳ ಆತ್ಮೀಯರು, ಬಹಳ ವರ್ಷಗಳಿಂದ ಈ ನಮ್ಮ ಕೋಲಾರದ ರೈತರಿಗಾಗಿ ದುಡಿತಿರುವ ಒಬ್ಬ ಸ್ನೇಹಿತರು ಅಂದ್ರೆ ಸನ್ಮಾನ್ಯ CMR Srinath ಅವರು ನನಗೆ ನೀವು ಬನ್ನಿ, ನಾವು ಮಾಡೋಣ, ನಿಮ್ಗೆಲ್ಲ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರು. ಅವ್ರು ಇವತ್ತು ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಆಭಾರಿಯಾಗಿದ್ದೇನೆ. ಹಾಗೆ ನಮ್ಮ ಮುನ್ರಾಜಣ್ಣವರು ದೂರದಿಂದಲೇ ನನಗೆ ಪರಿಚಯ, ಅವ್ರನ್ನ ಭೇಟಿಯಾದೆ, ನಿಮ್ಗೆ ಏನ್ ಬೇಕು ಎಲ್ಲ ಸಹಕಾರ ಕೊಡ್ತೀನಿ ಅಂತ ಹೇಳಿದ್ರೆ ಅವ್ರಿಗೂ ಸ್ವಾಗತ. ಹಾಗೆ ನನ್ನ ಗೆಳೆಯ ಮತ್ತಿಕುಂಟೆ ಕೃಷ್ಣ, ಇವರು ಜಾನಪದ ಹಾಡುಗಾರರು, ಇವರು ಸಹ ಸರ್ ನಮ್ಮೂರಲ್ಲಿ ಏನಾದ್ರೂ ಮಾಡೋಣ ಅಂತ ಹೇಳಿ ಇಲ್ಲಿ ನಮ್ಗೆ ಸಹಕಾರ ಕೊಡ್ತಿದ್ದಾರೆ. ಇವರಿಗೆ ಸ್ವಾಗತ ಹೇಳಿ. ಆದ್ಮೇಲೆ ಇದೊಂದು ವಿನೂತನ ಕಾರ್ಯಕ್ರಮ ಸರ್. ಇದುವರೆಗೂ ಸಿನಿಮಾ ಬಗ್ಗೆ ಎಲ್ಲ ತರದ ಕಾರ್ಯಕ್ರಮಗಳನ್ನ ಮಾಡಿದ್ರು, ಕಾಂಪಿಟೇಷನ್ಸ್ ಮಾಡಿದ್ರು, ಬೇರೆ ಬೇರೆ ಎಲ್ಲ ಮಾಡಿದ್ರು. ಆದ್ರೆ ಜನಪದದ ಕಾರ್ಯಕ್ರಮನ ಇದುವರೆಗೂ ಯಾರು ಮುಟ್ಟಕ್ಕೆ ಆಗಿಲ್ಲ. ಕಾರಣ ಏನಂದ್ರೆ ಜನಪದ ಅಂದ್ರೆ ಎಲ್ಲೋ ಮೂಲೆಯಲ್ಲಿರುವ ಪದ, ಅದು ಯಾರಿಗೂ ಬೇಡ ಅಂತ ಇತ್ತು. ಆದ್ರೆ ನಿಜವಾಗ್ಲೂ ಹೇಳ್ತೇನೆ, ತಾವು ಪತ್ರಕರ್ತ ಮಿತ್ರರು ನೀವೆಲ್ಲ ಇದ್ರಿ, ಜಾನಪದದಿಂದ ಸಿನಿಮಾ ಹುಟ್ಟೆ ಬಿಟ್ರೆ ಸಿನಿಮಾದಿಂದ ಏನ್ ಜಾನಪದ ಹುಟ್ಟಿಲ್ಲ. ಎಲ್ಲಾ ಹಾಡುಗಳು ಇವತ್ತು ಏನು ಯಶಸ್ಸು ಗಳಿಸಿದೆ.
ಪಾಸ್ಗಳ ಮೂಲಕ ಪ್ರವೇಶ ಆದರೆ ನಮಗೆ ಆ ಒಂದು ಪಾಸ್ ಎಷ್ಟು ಏನು ತಲುಪಿದೆ ಅನ್ನೋದ್ರ ಮೇಲೆ ನಮ್ಗೆ ಆ ಸಂಖ್ಯೆ ಗೊತ್ತಾಗುತ್ತೆ. ಆ ಆಧಾರದ ಮೇಲೆ ಆ ಆಸನಗಳ ವ್ಯವಸ್ಥೆ ಮತ್ತು ಆ ಜಾಗದ ವ್ಯವಸ್ಥೆ ಮಾಡ್ಬೋದು ಅಂತೇಳಿ ಆ ಪಾಸನ್ನು ವಿತರಣೆ ಮಾಡ್ತಾ ಇದ್ರು. ಹಾಗಾಗಿ ಪಾಸನ್ನು ಪಡೆದು ಅದನ್ನು ವಿತರಣೆ ಮಾಡಿದರೆ ನಮ್ಗೆ ಅದ್ರದ್ದು ಅಂಕಿಅಂಶಗಳು ಗೊತ್ತಾಗುತ್ತೆ, ಎಷ್ಟು ಜನಸಂಖ್ಯೆಯಲ್ಲಿ ಭಾಗವಹಿಸ್ತದೆ. ಆ ನಿಟ್ಟಿನಲ್ಲಿ ಪಾಸ್ಗಳನ್ನು ಉಚಿತವಾಗಿ, ಸಂಪೂರ್ಣವಾಗಿ ಉಚಿತವಾಗಿ ಅದನ್ನು ಕೊಡುವಂಥ ಪ್ರಯತ್ನ ಆಗ್ತಾಯಿದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಅದನ್ನು ಬಳಸ್ಕೊಂಡು ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತೇಳಿ ಈ ಮೂಲಕ ಮನವಿ ಮಾಡ್ತೀನಿ.
ಇದು ಪ್ರಪ್ರಥಮವಾಗಿ ಕೋಲಾರದಿಂದ ಪ್ರಾರಂಭ ಆಗ್ತಾ ಇದೆ. ಯಾಕೆಂದರೆ ಇದು ನನ್ನೂರು, ನಾನು ಹುಟ್ಟಿದ ಊರು, ನಾನು ಓದಿದ ಊರು, ನಾನು ಓಡಾಡಿದಂಥ ಊರಿಂದಲೇ ಪ್ರಾರಂಭ ಆಗಲಿ ಅನ್ನೋದು ನನ್ನ ಆಸೆ.
ಜನಪದ ಸಂಗೀತನ ನೇರವಾಗಿ ಆಡಿಸಿ ಜನಕ್ಕೆ ಇನ್ನಷ್ಟು ಹತ್ತಿರ ಆಗಬೇಕು. ಅದರ ಮೂಲಕ ನಾನು ಹುಟ್ಟಿದಂಥ ಊರು, ನನಗೆ ಕಲೆ ಕಲಿಸ್ಕೊಟ್ಟಂತಕ್ಕಂಥ ಒಂದು ಗ್ರಾಮ, ಆ ನಿಟ್ಟಿನಲ್ಲಿ ಕೋಲಾರ ಜಿಲ್ಲೆಯನ್ನು ಆಯ್ಕೆ ಮಾಡಿ ಅದರ ಮೂಲಕ ಜನತೆಗೆ ಅತ್ಯುತ್ತಮವಾದಂಥ ಒಂದು ಸಂಗೀತ ಕಲೆನ ನೇರವಾಗಿ ಸಂಗೀತ ಸಂಯೋಜನೆ ಮಾಡಿ ಆಡಿಸಿ ಅದನ್ನು ಉತ್ತೇಜಿಸಿ ಪ್ರೇರೇಪಣೆ ಮತ್ತು ಒಂದು ಸ್ಫೂರ್ತಿದಾಯಕವಾದಂಥ ಒಂದು ಕಾರ್ಯಕ್ರಮ ಆಗಬೇಕಂತೇಳಿ ಗೋನಾಸ್ವಾಮಿಯವರು ಇದೇ ಅಕ್ಟೋಬರ್ 6ನೇ ತಾರೀಕು ಕೋಲಾರ ನಗರದ ಸಿ.ಬೈರೇಗೌಡ ನಗರದ ಆ ಒಂದು ಮೈದಾನದಲ್ಲಿ ನಡೀತಾ ಇದೆ. ಇದ್ರ ಮೂಲಕ, ಮಾಧ್ಯಮದ ಮೂಲಕ ನಾನು ನನ್ನೆಲ್ಲ ಸಾರ್ವಜನಿಕ ಮಿತ್ರರಲ್ಲಿ ಮನವಿ ಮಾಡ್ತೇನೆ. ಪ್ರತಿಯೊಬ್ಬರು ಕೂಡ ಕುಟುಂಬ ಸಮೇತರಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಸಂಗೀತ ಕಾರ್ಯಕ್ರಮನ ಆನಂದಿಸಿ ಆ ಕಲೆಗೆ ಪ್ರೋತ್ಸಾಹ ನೀಡಬೇಕಂತೇಳಿ ನಾನು ಈ ಮೂಲಕ ಮಾಧ್ಯಮದ ಮೂಲಕ ಮನವಿ ಮಾಡ್ತೇನೆ.
ಜನಪದ ಗೀತೆಗಳಲ್ಲಿ ಸುಗ್ಗಿ ಹಾಡು, ಜಾನಪದ ಹಾಡು, ರಂಗಗೀತೆ, ಹಾಗೆಯೇ ತತ್ವಪದಗಳು, ಈ ರೀತಿಯ ನಾನಾ ಪ್ರಕಾರಗಳಿರುತ್ತೆ. ಎಲ್ಲ ಪ್ರಕಾರಗಳನ್ನು ಹಾಡಿಸಿ ಅದನ್ನು ಪರೀಕ್ಷೆ ಮಾಡಿ ಅವರಿಗೆ ಬಹುಮಾನಗಳನ್ನು ಕೊಡ್ತೇವೆ. ಇದು ಪ್ರಥಮ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇದನ್ನು ರಾಜ್ಯಾದ್ಯಂತ ತೆಗೆದುಕೊಂಡು ಹೋಗಬೇಕನ್ನೋ ಪ್ರಯತ್ನವನ್ನು ನಾವು ನಮ್ಮ ಕೋಲಾರದಿಂದ ಪ್ರಾರಂಭಿಸಿದ್ದೇವೆ.
ಸರ್, ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಈ ಕಾರ್ಯಕ್ರಮ ಇರ್ತದೆ ರಂಗಮಂದಿರದಲ್ಲಿ?
ರಂಗಮಂದಿರದಲ್ಲಿ ಇಡೀ ದಿನ ಆಯ್ಕೆ ಪ್ರಕ್ರಿಯೆ ಇರುತ್ತೆ, ಬೆಳಗ್ಗೆ 10:30ರಿಂದ ಸಂಜೆವರೆಗೂ. ಹಾಗೆಯೇ ನಮ್ಮ ಚಿತ್ರೀಕರಣ ಅಂದರೆ ಇದು ಏನು ಕಾರ್ಯಕ್ರಮ ಏನಿರುತ್ತೆ, ಆ ಕಾರ್ಯಕ್ರಮ ಸಂಜೆ 5:30ರಿಂದ ರಾತ್ರಿ 10 ಗಂಟೆವರೆಗೂ ವೇದಿಕೆ ಮೇಲೆ ಕಾರ್ಯಕ್ರಮ ಇರುತ್ತೆ. ಆತ್ಮೀಯರೇ, ಕೋಲಾರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಜನಪದದಲ್ಲಿ ಜಗ್ಗಣಕ್ಕ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. 29ನೇ ತಾರೀಕು ಕೋಲಾರ ಜಿಲ್ಲೆಯ ಕಲಾವಿದರ ಒಂದು ಆಯ್ಕೆ ಪ್ರಕ್ರಿಯೆ ಇರುತ್ತೆ. ಹಾಗೆ 6ನೇ ತಾರೀಕು ಅದರ ವೇದಿಕೆಯ ಮೇಲೆ ನೇರವಾಗಿ ಅವರನ್ನು ಹಾಡಿಸಿ ಬಹುಮಾನ ನೀಡುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ಜಿಲ್ಲೆಯ ಎಲ್ಲ ಕಲಾವಿದರು ಇದರಲ್ಲಿ ಸದುಪಯೋಗ ಪಡಿಸಿಕೊಂಡು ನಶಿಸಿ ಹೋಗುತ್ತಿರುವ ಈ ಜಾನಪದ ಕಲೆಗಳನ್ನು ಉಳಿಸುವಂಥ ಪ್ರಯತ್ನದಲ್ಲಿ ತಾವೆಲ್ಲರೂ ಸಹ ಸಹಕಾರ ನೀಡಬೇಕು ಅಂತೇಳಿ ನಾನು ವಿನಂತಿಸ್ಕೊಳ್ತೇನೆ.